ನೋಡಪ್ಪ ಮೊಮ್ಮಗನೇ, ಈಗ ಪ್ರಚಂಡ ರಾವಣ ಅಂತ ನಾಟಕ.
ಹೇಳಿ ತಾತ. ಹಾ. ಹ್ಮ್.
ಆ ನಾಟಕದಲ್ಲಿ ಇಂದ್ರಜಿತ್ತು ಪಾತ್ರ, ಅದರಲ್ಲಿ ಒಂದು ಕಂದ ಇದೆ.
ಹ್ಮ್.
ಆ ಕಂದ ನೀನು ಹಾಡಬೇಕು. ಯಾಕೆಂದರೆ ಮುಂದೆ ನೀನು ಇಂದ್ರಜಿತ್ತು ಪಾತ್ರ ಮಾಡಬೇಕು. ನಾನು ಹೇಳ್ಕೊಡ್ತೀನಿ, ಹಂಗೆ ಹೇಳಬೇಕು, ಅದೇ ಪಿಚ್ನಲ್ಲಿ ಹೇಳಬೇಕು. ಹ್ಞೂ, ಸರಿನಾ? ಫಡಪಡ ಸುಡು ನಿನ್ನ ಸಾಹಸವ ಮರುಳೆ,
ಫಡಪಡ ಸುಡು ನಿನ್ನ ಸಾಹಸವ ಮರುಳೆ,
ಬಡಬಾಗ್ನಿ ಉರಿಯದಿರು ದೀವಟಿಗೆಯ ಜ್ವಾಲೆಯೇ,
ಬಡಬಾಗ್ನಿ ಉರಿಯದಿರು ದೀವಟಿಗೆ ಜ್ವಾಲೆ,
ತಡವೇ ಕೊಯ್ಯದುರಾಗುವ ಕಾಳಗಕ್ಕೆ ಕಪಿಯೇ,
ತಡವೇಕೋ ಎದುರಾಗುವ ಕಾಳಗಕ್ಕೆ ಕಪಿಯೇ,
ಕಡಿದಿಡುವೆ ನಿನ್ನೊಳ ರಣಮಾರಿ ಎಡೆಗೆ.
ಕಡಿದಿಡುವೆ ನಿನ್ನೊಡಲ ರಣಮಾರಿ ಎಡೆಗೆ.
ಶಬಾಷ್. ಹಾಂ, ಚೆನ್ನಾಗಿ ಆಡಿದೆ, ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಹಾಂ ಹಾಂ ನೋಡ್ತೀಯಾ? ಓಕೆ.
ಫಡಪಡ ಸುಡು ನಿನ್ನ ಸಾಹಸವ ಮರುಳೆ, ಬಡವಾಗ್ನಿ ಉರಿಯದಿರು ದೀವಟಿಗೆಯ ಜ್ವಾಲೆ, ತಡವೇಕೋ ಎದುರಾಗುವ ಕಾಳಗಕ್ಕೆ ಕಪೆ, ಕಡಿದಿಡುವೆ ನಿನ್ನೊಡಲ ರಣಮಾರಿ ಎಳೆಗೆ.
ಹಾಂ, ಶಬಾಷ್, ಚೆನ್ನಾಗಿ ಆಡ್ತೀಯಾ? ಇದೇ ಥರ ಅಭ್ಯಾಸ ಮಾಡು. ಹಾಂ, ಓಕೆ.
ಸರಿ. ಆ.
ಹ್ಞೂ.